ನಮಸ್ಕಾರ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಿ? ಇಂದಿನ ನಮ್ಮ ಕತೆ ತುಂಬಾ ಅದ್ಭುತವಾಗಿದೆ. ಬನ್ನಿ ನೋಡುತ್ತಾ ಹೋಗೋಣ. ಪ್ರಿಯಾಳ ತಾಯಿಯ ಮನೆಯಲ್ಲಿ ತುಂಬಾ ದೊಡ್ಡದಾದ ಕೂಡು ಕುಟುಂಬ. ಅಮ್ಮನ ಮನೆಯಲ್ಲಿ ಪ್ರಿಯಾ ಎಲ್ಲರ ಪ್ರೀತಿಗೆ ಪಾತ್ರವಾದವಳು. ಆದರೆ ಮದುವೆಯಾಗಿ 3 ವರ್ಷ ಆಗಿತ್ತು. ಅವಳು ತನ್ನ ಅಮ್ಮನ ಮನೆಯ ಯಾವ ಕಾರ್ಯಕ್ರಮಕ್ಕೂ ಹೋಗಲು ಸಾಧ್ಯವಾಗಿರಲಿಲ್ಲ, ಏಕೆಂದರೆ ಅವಳ ಗಂಡ ವಿಜಯ್ಗೆ ಪ್ರಿಯಾ ತನ್ನ ಅಮ್ಮನ ಮನೆಗೆ ಹೋಗುವುದು ಇಷ್ಟವಿರಲಿಲ್ಲ. ಪ್ರಿಯಾಳ ಅಮ್ಮನ ಮನೆಯಲ್ಲಿ ಯಾವುದಾದರೂ ಕಾರ್ಯಕ್ರಮ, ಮದುವೆ ಅಥವಾ ಪಾರ್ಟಿ ಸಮಾರಂಭ ನಡೆದರೂ ವಿಜಯ್ ಯಾವುದೋ ಒಂದು ನೆಪವನ್ನು ಹೇಳಿ ಹೋಗುವುದನ್ನು ನಿರಾಕರಿಸುತ್ತಿದ್ದ. ಪ್ರಿಯಾಳ ಮಗಳು ಇನ್ನೂ ಚಿಕ್ಕವಳಾಗಿದ್ದಳು, ಆದ್ದರಿಂದ ಅವಳು ಒಬ್ಬಳೇ ಹೋಗಲು ಸಾಧ್ಯವಾಗುತ್ತಿರಲಿಲ್ಲ. ಒಂದು ಬಾರಿ ಪ್ರಿಯಾಳ ತಂಗಿ ಮಂಜುಳಾಳ ಮದುವೆ ಇತ್ತು. ಮಂಜುಳಾ ಮತ್ತು ಪ್ರಿಯಾ ನಡುವೆ ತುಂಬಾ ಆತ್ಮೀಯತೆ ಇತ್ತು. ಪ್ರಿಯಾಳ ಚಿಕ್ಕಮ್ಮ ತನ್ನ ಅತ್ತೆಯ ಮನೆಗೆ ತಿಂಗಳು ಮೊದಲೇ ಗಿಫ್ಟ್ ಮತ್ತು ಮದುವೆಯ ಕಾರ್ಡ್ ಕಳಿಸಿದ್ದರು ಮತ್ತು ಪ್ರಿಯಾಗೆ ಮದುವೆಗೆ ಕನಿಷ್ಠ ಒಂದು ವಾರ ಮೊದಲು ಬರುವಂತೆ ಹೇಳಿದ್ದರು. ಚಿಕ್ಕಮ್ಮ ತುಂಬಾ ಪ್ರೀತಿಯಿಂದ ಪ್ರಿಯಾಗೆ ಹೇಳಿದ್ದರು, ಪ್ರಿಯಾ, ನೀನು ಈ ಮನೆಯ ದೊಡ್ಡ ಮಗಳು ಮತ್ತು ಎಲ್ಲರ ಮುದ್ದು ಮಹಾರಾಣಿ. ಮಂಜುಳಾ ಮತ್ತು ನಿನ್ನ ಬಂಧವು ತುಂಬಾ ಆಳವಾಗಿದೆ. ನೀನು ಮದುವೆಗೆ ಕೆಲವು ದಿನ ಮೊದಲೇ ಬಾ. ನಿನ್ನ ತಂಗಿಯ ಮದುವೆಯ ತಯಾರಿಗಳನ್ನು ಮಾಡುವುದರಲ್ಲಿ ನಮಗೆ ಸಹಾಯ ಮಾಡು. ಪ್ರಿಯಾ ತನ್ನ ಗಂಡ ವಿಜಯ್ಗೆ ಅಮ್ಮನ ಮನೆಯಲ್ಲಿ ಮಂಜುಳಾಳ ಮದುವೆಗೆ ಹೋಗುವ ವಿಷಯ ಹೇಳಿದಳು. ಆಗ ಅವನು ಹೇಳಿದ, ನೋಡು ಪ್ರಿಯಾ, ನೀನು ಒಂದು ವಿಷಯ ಅರ್ಥ ಮಾಡಿಕೊಳ್ಳಬೇಕು. ಯಾವ ದಿನ ಮಂಜುಳಾಳ ಮದುವೆ ಇದೆಯೋ ನನ್ನ ಮಾವನ ಮಗನ ಮದುವೆಯೂ ಅದೇ ದಿನ ಇದೆ. ನೀನು ನನ್ನ ಮನೆಯ ಸಂಬಂಧಗಳನ್ನು ನಿಭಾಯಿಸಬೇಕು. ಈಗ ನೀನು ನಿನ್ನ ಅಮ್ಮನ ಮನೆಯ ಸಂಬಂಧಿಗಳನ್ನು ಮರೆತು ಹೋಗು. ಅಷ್ಟರಲ್ಲಿ ಮಂಜುಳಾಳ ಫೋನ್ ಬಂತು. ಅವಳು ಪ್ರಿಯಾಗೆ ಕೇಳಿದಳು, ಏನಾಯಿತು ಅಕ್ಕ? ನೀನು ಅತ್ತೆಯ ಮನೆಯಿಂದ ಯಾವಾಗ ಹೊರಡುತ್ತಿದ್ದೀಯಾ? ನೋಡು, ನಾಡಿದ್ದು ನನ್ನ ಮದುವೆ, ನಾನು ಪಾರ್ಲರ್ನಲ್ಲಿ ಕುಳಿತಿದ್ದೇನೆ. ಆದರೂ ನಿನಗೆ ಫೋನ್ ಮಾಡುತ್ತಿದ್ದೇನೆ. ನಿನಗೆ ವಾರ ಮೊದಲೇ ಬರಲು ಹೇಳಿದ್ದೆ ಮತ್ತು ನೀನು ಇನ್ನೂ ಬರಲಿಲ್ಲ. ಭಾವ ಎಲ್ಲಿದ್ದಾರೆ? ಮಾತಾಡಿಸು ಎಂದಾಗ ವಿಜಯ್ ಫೋನ್ನಲ್ಲಿ ಮಾತಾಡುತ್ತಾ ಹೇಳಿದ, ಹೌದು ಮಂಜು, ಮದುವೆಯ ಶುಭಾಶಯಗಳು. ನಾನು ಕ್ಷಮೆ ಕೇಳುತ್ತೇನೆ. ನನ್ನ ಸಂಬಂಧಿಕರ ಮನೆಯಲ್ಲೂ ಅದೇ ದಿನದಂದು ಮದುವೆ ಇದೆ, ಆದ್ದರಿಂದ ನಾನು ಬರಲು ಸಾಧ್ಯವಿಲ್ಲ ಮತ್ತು ನಿಮ್ಮ ಅಕ್ಕನನ್ನು ತಡೆಯುವ ಧೈರ್ಯ ನಾನು ಹೇಗೆ ಮಾಡಬಲ್ಲೆ ಎಂದು ಹೇಳಿ ವಿಜಯ್ ನಕ್ಕ. ಪ್ರಿಯಾ ಆಶ್ಚರ್ಯದಿಂದ ವಿಜಯ್ನನ್ನು ನೋಡುತ್ತಿದ್ದಳು. ವಿಜಯ್ ಎಷ್ಟು ಬೇಗನೆ ಬಣ್ಣ ಬದಲಾಯಿಸುತ್ತಾನೆ. ಅವನ ನಾಲಿಗೆಯಲ್ಲಿ ಎಷ್ಟು ಸಿಹಿ ಇದೆ. ವಿಜಯ್ ಫೋನ್ ಪ್ರಿಯಾಗೆ ಕೊಟ್ಟ. ಈಗ ಪ್ರಿಯಾ ಬಳಿ ಬೇರೆ ದಾರಿ ಇರಲಿಲ್ಲ. ಅವಳು ಗಂಡನ ಸನ್ನೆ ಅರ್ಥ ಮಾಡಿಕೊಂಡಿದ್ದಳು. ಅವಳು ಹೇಳಿದಳು, ಸಾರಿ ಮಂಜುಳಾ, ಅತ್ತೆಯ ಮನೆಯ ಕಡೆಯ ಮದುವೆ ಇದೆ. ನಿನ್ನ ಭಾವ ಮದುವೆಗೆ ಒಬ್ಬನೇ ಹೋದರೆ ಚೆನ್ನಾಗಿ ಕಾಣುವುದಿಲ್ಲ. ನೀನು ಅರ್ಥ ಮಾಡಿಕೊಳ್ಳಬಲ್ಲೆ. ಮದುವೆಯ ನಂತರ ನಾವು ಹುಡುಗಿಯರ ಮೇಲೆ ಅತ್ತೆಯ ಮನೆಯ ಜವಾಬ್ದಾರಿಗಳ ಹೊರೆ ಇರುತ್ತದೆ. ಮಂಜುಳಾ ದುಃಖಿತಳಾದಳು. ಅತ್ತೆಯ ಮನೆಯ ಜವಾಬ್ದಾರಿಗಳನ್ನು ನಿಭಾಯಿಸುವ ಮಾತಿನ ಮುಂದೆ ಅವಳು ಪ್ರಿಯಾಗೆ ಹಠ ಮಾಡಲು ಸಾಧ್ಯವಾಗಲಿಲ್ಲ. ಸರಿ ಅಕ್ಕ, ನಿನ್ನ ಆರೋಗ್ಯವನ್ನು ಜೋಪಾನವಾಗಿ ನೋಡಿಕೊ ಎಂದು ಹೇಳುತ್ತಾ ಮಂಜುಳಾ ಫೋನ್ ಕಟ್ ಮಾಡಿದಳು. ಪ್ರಿಯಾ ತನ್ನ ಅತ್ಯಂತ ಮುದ್ದಿನ ಮತ್ತು ಪ್ರೀತಿಯ ತಂಗಿ ಮಂಜುಳಾಳ ಮದುವೆಗೆ ಹೋಗಲು ಸಾಧ್ಯವಾಗಲಿಲ್ಲ. ವಾಟ್ಸಾಪ್ ಸ್ಟೇಟಸ್, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಂನಲ್ಲಿ ಫೋಟೋಗಳನ್ನು ನೋಡಿ ಮನಸ್ಸಿಗೆ ಸಮಾಧಾನ ಮಾಡಿಕೊಂಡಳು.
ಎಲ್ಲಾ ಸಂಬಂಧಿಗಳು ಬಂದಿದ್ದರು. ಎಲ್ಲಾ ಸೊಸೆಯರು, ಅಕ್ಕತಂಗಿಯರು ತಮ್ಮ ಕುಟುಂಬದೊಂದಿಗೆ ತುಂಬಾ ಚೆನ್ನಾಗಿ ಕಾಣುತ್ತಿದ್ದರು. ಪ್ರಿಯಾಳ ಅಮ್ಮನ ಮನೆಯಲ್ಲಿ ಎಲ್ಲಾ ಹೆಣ್ಣು ಮಕ್ಕಳ ಗಂಡಂದಿರು ತುಂಬಾ ಸಹಕಾರಿ. ಆದರೆ ಒಬ್ಬ ವಿಜಯ್ ಮಾತ್ರ ಅವನ ಅತ್ತೆಯ ಮನೆಗೆ ಹೋಗಿ ಎಂದು ಸಂತೋಷವಾಗುತ್ತಿರಲಿಲ್ಲ. ಈ ಬಾರಿ ಚಳಿಗಾಲದಲ್ಲಿ ಪ್ರಿಯಾಳ ಮಾವನ ಮಗನ ಮದುವೆ ಇತ್ತು. ಮದುವೆಯಾದ 3 ವರ್ಷಗಳ ನಂತರ ಬಹುಶಃ ಇದು ಮೊದಲ ಬಾರಿಗೆ ಆಯಿತು. ಅತ್ತೆಯ ಮನೆಯ ಕಡೆಯಿಂದ ಮದುವೆಯಲ್ಲಿ ಯಾವುದೇ ತೊಂದರೆ ಇರಲಿಲ್ಲ. ಈಗ ಪ್ರಿಯಾಳ ಮಗಳು 2 ವರ್ಷ ವಯಸ್ಸಾಗಿದ್ದಳು. ಆದರೆ ಎಂದಿನಂತೆ ಈ ಬಾರಿಯೂ ವಿಜಯ್ ಹೊಸ ಕಾರಣ ಹುಡುಕಿದ. ಅವನು ನನಗೆ ಆಫೀಸಿನಿಂದ ರಜೆ ಸಿಗುವುದಿಲ್ಲ ಎಂದು ಹೇಳಿದ. ಪ್ರಿಯಾ ಮತ್ತೆ ದುಃಖಿತಳಾದಳು. ನಾನು ಈ ಮದುವೆಗೂ ಹೋಗಲು ಸಾಧ್ಯವಿಲ್ಲವೇ? ಎಲ್ಲಾ ಸಂಬಂಧಿಗಳು ಒಂದೇ ಸೇರುತ್ತಾರೆ. ಎಷ್ಟು ಮಜಾ ಬರುತ್ತದೆ. ಆದರೆ 3 ವರ್ಷವಾಯಿತು. ನಾನು ಯಾವ ಸಂಬಂಧಿಯನ್ನೂ ಭೇಟಿಯಾಗಲಿಲ್ಲ. ಅಕ್ಕತಂಗಿಯರನ್ನು ಮದುವೆಯ ನಂತರ ಭೇಟಿಯಾಗುವ ಅವಕಾಶವೇ ಸಿಗಲಿಲ್ಲ. ಯಾರಿಗಾದರೂ ಮಗಳಾಗಿದ್ದಾಳೆ, ಯಾರಿಗಾದರೂ ಮಗನಾಗಿದ್ದಾನೆ, ಅವರನ್ನು ನೋಡಲಿಲ್ಲ. ಪ್ರಿಯಾ ಸಿಹಿಯಾದ ಮುಗುಳ್ನಕ್ಕಿನೊಂದಿಗೆ ಮೆಲ್ಲನೆ ಉತ್ತರಿಸಿದಳು, ಸರಿ. ಈಗ ನಮ್ಮ ಮಗಳು ಸೃಷ್ಟಿಯೂ ದೊಡ್ಡವಳಾಗಿದ್ದಾಳೆ. ನಾನು ಬಸ್ ಅಥವಾ ರೈಲಿನಲ್ಲಿ ಹೋಗಬಲ್ಲೆ. ನನಗೆ ಸ್ವಲ್ಪ ಹಣ ಬೇಕಿತ್ತು. ಸ್ವಲ್ಪ ಶಾಪಿಂಗ್ ಮಾಡಬೇಕಿದೆ. ಇದನ್ನು ಕೇಳಿ ವಿಜಯ್ ಚುಚ್ಚಿದಂತೆ ಉತ್ತರಿಸಿದ, ನಿನ್ನ ಬಳಿ ನಿನ್ನ ಉಳಿತಾಯ ಇದೆಯಲ್ಲ, ನಿನ್ನ ಅಮ್ಮನ ಮನೆಯವರು ನಿನಗೆ ಹಣ ಕೊಟ್ಟು ಹೋಗುತ್ತಾರೆ, ಅದನ್ನೇ ಖರ್ಚು ಮಾಡು. ನಿನ್ನ ಅಮ್ಮನ ಮನೆಗೆ ಹೋಗುತ್ತಿದ್ದೀಯಲ್ಲ, ಅಲ್ಲಿನ ಖರ್ಚುಗಳನ್ನು ನೀನೇ ನೋಡಿಕೊ. ನನ್ನ ಬಳಿ ಇದ್ದರೆ ನಾನು ನಂತರ ಕೊಡುತ್ತೇನೆ ಎಂದು ಹೇಳಿ ವಿಜಯ್ ಮನೆಯಿಂದ ಹೊರಗೆ ಹೋದ. ಪ್ರಿಯಾಳ ಕಣ್ಣುಗಳು ತುಂಬಿದವು. ವಿಜಯ್ ಎಂದು ಹೀಗೆಯೇ ಮಾಡುತ್ತಾನೆ. ಯಾವಾಗಲೂ ಅವಳ ಅಮ್ಮನ ಮನೆಯವರ ವಿಷಯ ಬಂದರೆ, ಅಣ್ಣ ಅಥವಾ ಅವನ ಮಕ್ಕಳಿಗೆ ಬಟ್ಟೆ ಅಥವಾ ಗಿಫ್ಟ್ ಕೊಡುವ ವಿಷಯ ಬಂದರೆ ವಿಜಯ್ ಮತ್ತು ಅವನ ಅಮ್ಮ ಹೀಗೆಯೇ ಕೋಪಗೊಳ್ಳುತ್ತಾರೆ. ಆದರೆ ಈ ಬಾರಿ ಪ್ರಿಯಾ ಅಮ್ಮನ ಮನೆಗೆ ಹೋಗುವುದಕ್ಕೆ ಪಕ್ಕಾ ಮನಸ್ಸು ಮಾಡಿದ್ದಳು. ಅವಳು ತನ್ನ ಪರ್ಸ್ ತೆಗೆದುಕೊಂಡು ಸೃಷ್ಟಿಯನ್ನು ಕರೆದುಕೊಂಡು ಮನೆಯಿಂದ ಹೊರಗೆ ಹೋಗುತ್ತಿದ್ದಳು. ಆಗ ಅತ್ತೆ ಕೇಳಿದರು, ಎಲ್ಲಿಗೆ ಹೋಗುತ್ತಿದ್ದೀಯಾ ಪ್ರಿಯಾ ಮಗಳೇ? ಹೌದು ಅತ್ತೆ, ನಿಮಗೆ ಹೇಳಿದ್ದೆನಲ್ಲ, ನನ್ನ ಮಾವನ ಮಗನ ಮದುವೆ ಇದೆ. ಮುಂದಿನ ವಾರ ನನಗೆ ಕುಳಿಪುರಕ್ಕೆ ಹೋಗಬೇಕು. ಮದುವೆಯಲ್ಲಿ ಕೊಡುವುದಕ್ಕೆ ಗಿಫ್ಟ್ ಮತ್ತು ಸೃಷ್ಟಿಗೆ ಬಟ್ಟೆಗಳನ್ನು ತೆಗೆದುಕೊಳ್ಳಲು ಹೋಗುತ್ತಿದ್ದೇನೆ. ಅತ್ತೆ ಗದರಿದರು. ನೀನು ಒಬ್ಬಳೇ ಮದುವೆಗೆ ಹೋಗುತ್ತೀಯಾ? ನನ್ನ ಮಗನ ಗೌರವ ಉಳಿಯುತ್ತದೆ? ಎಲ್ಲರೂ ಏನು ಹೇಳುತ್ತಾರೆ? ನೋಡಿ, ಅಳಿಯ ಬರಲಿಲ್ಲ, ಗಂಡನ ಗೌರವ ಹೆಂಡತಿಯ ಕೈಯಲ್ಲಿ ಇರುತ್ತದೆ. ನಿನ್ನ ಅಮ್ಮನ ಮನೆಯವರು ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡುತ್ತಾರೆ. ನೋಡಿ, ಮಗಳನ್ನು ಒಬ್ಬಳೇ ಕಳಿಸಿದ್ದಾರೆ. ಬೀಡು. ಶುಭಾಶಯದ ಉಡುಗೊರೆ ಕಳಿಸಿಕೊಡುತ್ತೇವೆ.
ಮೊದಲು ಕಳಿಸುತ್ತಿದ್ದೆವಲ್ಲ, ಪ್ರಿಯಾ ಹೇಳಿದಳು. ಇಲ್ಲ ಅತ್ತೆ, ಅವರೊಂದಿಗೆ ನನ್ನ ಮಾತು ಆಗಿದೆ. ನಾನು ಈ ಬಾರಿ ಒಬ್ಬಳೇ ಅಮ್ಮನ ಮನೆಗೆ ಹೋಗುತ್ತಿದ್ದೇನೆ. ಪ್ರಿಯಾ ಮದುವೆಯಾದ 3 ವರ್ಷಗಳ ನಂತರ ಮೊದಲ ಬಾರಿಗೆ ತನಗಾಗಿ ಯಾವುದೋ ಒಂದು ನಿರ್ಣಯ ತೆಗೆದುಕೊಂಡಿದ್ದಳು. ಇಲ್ಲಿಯವರೆಗೆ ಅವಳು ಸುಮ್ಮನೆ ಇದ್ದು ಎಲ್ಲರ ಮಾತು ಕೇಳುತ್ತಿದ್ದಳು. ಎಂದಿಗೂ ಗಂಡ ಅವಳ ಪರವಾಗಿ ನಿಲ್ಲಲಿಲ್ಲ. ಅವಳು ಮನೆಯ ಶಾಂತಿ ಭಂಗವಾಗಬಾರದೆಂದು ಬಯಸುತ್ತಿದ್ದಳು. ಅದಕ್ಕಾಗಿ ಎಂದು ಮನಸ್ಸೊಳಗಿಟ್ಟುಕೊಂಡು ಯೋಚಿಸಿ ಸುಮ್ಮನಾಗಿರುತ್ತಿದ್ದಳು. ಆದರೆ ಕೆಲವೊಮ್ಮೆ ಒಬ್ಬ ಹೆಂಡತಿಗೆ ದುಃಖದಲ್ಲಿ ತನಗಾಗಿ ನಿರ್ಣಯ ತೆಗೆದುಕೊಳ್ಳಬೇಕಾಗುತ್ತದೆ. ತನಗಾಗಿ ತಾನೇ ನಿಲ್ಲಬೇಕಾಗುತ್ತದೆ. ಸಂಜೆ ಪ್ರಿಯಾ ಶಾಪಿಂಗ್ ಮಾಡಿಕೊಂಡು ಮನೆಗೆ ಹಿಂತಿರುಗಿದಾಗ ಅತ್ತೆ, ಮಾವ ಮತ್ತು ವಿಜಯ್ ಮೂವರೂ ಹಾಲ್ನಲ್ಲಿ ಕುಳಿತು ಚರ್ಚೆ ಮಾಡುತ್ತಿದ್ದರು. ವಿಷಯ ಒಂದೇ ಆಗಿತ್ತು. ಅದು ಏನೆಂದರೆ ಪ್ರಿಯಾಳನ್ನು ಅಮ್ಮನ ಮನೆಗೆ ಹೋಗದಂತೆ ಹೇಗೆ ತಡೆಯುವುದು? ಎಂದಿನಂತೆ ಅತ್ತೆ ಶಾಪಿಂಗ್ನ ಎಲ್ಲಾ ಸಾಮಾನುಗಳನ್ನು ನೋಡತೊಡಗಿದರು ಮತ್ತು ಮೂತಿ ಉಬ್ಬಿಸಿಕೊಂಡು ಹೇಳಿದರು, ಇಷ್ಟು ದುಬಾರಿ ಗಿಫ್ಟ್ಗಳು, ಇಷ್ಟು ದುಬಾರಿ ಸೀರೆ ಮತ್ತು ಬ್ರಾಂಡೆಡ್ ಶರ್ಟ್ ಪ್ಯಾಂಟ್ಗಳನ್ನು ಕೊಡುತ್ತೀಯಾ? ಇಷ್ಟೆಲ್ಲಾ ಕೊಡುತ್ತಿದ್ದೀಯಾದರೆ ಬಂಗಾರದ ಉಂಗುರ ಕೊಡುವ ಅವಶ್ಯಕತೆ ಏನಿದೆ? ನಿನಗೆ ಗೊತ್ತಿಲ್ಲವೇ ಬಂಗಾರದ ಬೆಲೆಗಳು ಆಕಾಶ ಮುಟ್ಟುತ್ತಿವೆ ಎಂದು? ನೀನು ನಿನ್ನ ಎಲ್ಲ ಉಳಿತಾಯವನ್ನು ಖರ್ಚು ಮಾಡಿಬಿಟ್ಟೆ. ಅತ್ತೆ ಬಂಗಾರದ ಉಂಗುರಗಳನ್ನು ಮುಷ್ಟಿಯಲ್ಲಿ ಹಿಡಿದುಕೊಂಡು ಹೇಳಿದರು, ಇವುಗಳನ್ನು ಬಿಡು. ನಾನು ಇವುಗಳನ್ನು ಸಂಭಾಳಿಸಿ ಇಟ್ಟುಕೊಳ್ಳುತ್ತೇನೆ. ಮುಂದೆ ಯಾವಾಗಾದರೂ ಭಗವಂತ ನಿನ್ನ ಪ್ರಾರ್ಥನೆ ಕೇಳಿ ಮಗನಾದರೆ ನಿನ್ನ ನಾದಿನಿಗೆ ಕೊಡಲು ಬರುತ್ತದೆ. ಸೀರೆ ಮತ್ತು ಶರ್ಟ್ಗಳನ್ನು ಎತ್ತಿ ಒಂದು ಕಡೆ ಇಟ್ಟು ಹೇಳಿದರು, ಈ ಸೀರೆ ಬಿಡು. ನಾನು ನನ್ನ ಅಲ್ಮಾರಿಯಿಂದ ನಿನಗೆ ಬೇರೆ ಸೀರೆ ತಂದು ಕೊಡುತ್ತೇನೆ. ಅತ್ತೆ ಒಂದು ಕಡಿಮೆ ಬೆಲೆಯ ಶರ್ಟ್, ಪ್ಯಾಂಟ್ ಮತ್ತು ಸೀರೆ ತಮ್ಮ ಅಲ್ಮಾರಿಯಿಂದ ತೆಗೆದುಕೊಂಡು ಬಂದು ಹೇಳಿದರು, ಇದನ್ನು ಕೊಡು ನಿನ್ನ ಅಣ್ಣ ಅತ್ತಿಗೆಗೆ. ಇಷ್ಟು ದುಬಾರಿ ಬಟ್ಟೆಗಳನ್ನು ಕೊಡುವ ಅವಶ್ಯಕತೆ ಏನಿದೆ? ಪ್ರಿಯಾ ಹೇಳಿದಳು. ಆದರೆ ಅತ್ತೆ, ಈ ಸೀರೆ ಮದುವೆಯಲ್ಲಿ ಕೊಡುವಂತಹದ್ದಲ್ಲ. ನನಗೆ ನನ್ನ ಅಣ್ಣನ ಮದುವೆಯಲ್ಲಿ ನಾನು ತಂದ ಶರ್ಟ್, ಪ್ಯಾಂಟ್ ಮತ್ತು ಸೀರೆಯನ್ನೇ ಕೊಡಬೇಕು. ನನಗೆ ಇನ್ನೇನೂ ಕೇಳಬೇಕಾಗಿಲ್ಲ. ಪ್ರಿಯಾ ಶಾಪಿಂಗ್ ಮಾಡಿದ ಎಲ್ಲ ಸಾಮಾನುಗಳನ್ನು ತೆಗೆದುಕೊಂಡು ತನ್ನ ಕೋಣೆಗೆ ಹೋದಳು. ಸಾಮಾನುಗಳನ್ನು ಸರಿಹೊಂದಿಸಿ ಅಲ್ಮಾರಿಯಲ್ಲಿ ಇಟ್ಟಳು. ಅವಳು ತುಂಬಾ ಹೊತ್ತು ಅತ್ತಳು. ಈಗ ಏನು, ನಾನು ನನ್ನ ಹಣದಿಂದ ಖರೀದಿಸಿದ ಸಾಮಾನುಗಳನ್ನು ಅಮ್ಮನ ಮನೆಯವರಿಗೆ ಗಿಫ್ಟ್ ಕೊಡಲು ಸಾಧ್ಯವಿಲ್ಲವೇ? ಇದು ತುಂಬಾ ಹೆಚ್ಚಾಯಿತು. ಈ ಜನರು ಯಾವಾಗಲೂ ನನ್ನ ಅಮ್ಮನ ಮನೆಯವರನ್ನು ಕೀಳಾಗಿ ತೋರಿಸುವುದರಲ್ಲಿ ಯಾವ ಕಸರತ್ತನ್ನೂ ಬಿಡುವುದಿಲ್ಲ. ನನ್ನ ಅಮ್ಮನ ಮನೆಯವರಿಗೆ ಒಳ್ಳೆಯ ಗಿಫ್ಟ್ಗಳು ಖರೀದಿಸಲಾಗುವುದಿಲ್ಲ. ನನಗೆ ಮತ್ತೆ ಉದ್ಯೋಗ ಮಾಡಬೇಕಾಗುತ್ತದೆ. ಹೀಗಿದ್ದರೆ ನಾನು ಹಣಕ್ಕಾಗಿ ಅವಲಂಬಿತಳಾಗಿ ಹೋಗುತ್ತೇನೆ. ಅಷ್ಟರಲ್ಲಿ ವಿಜಯ್ ಕೋಣೆಗೆ ಬಂದು ಹೇಳಿದ, ನೀನು ಕೇಳುವುದಿಲ್ಲ. ನಿನ್ನಲ್ಲಿ ಒಂದೇ ಒಂದು ಕೆಟ್ಟ ವಿಷಯವಿದೆ. ನಿನ್ನ ಹಠದ ಮುಂದೆ ನಿನಗೆ ಏನೂ ಕಾಣುವುದಿಲ್ಲ. ಎಲ್ಲರೂ ನನ್ನ ಬಗ್ಗೆ ಏನು ಯೋಚಿಸುತ್ತಾರೆ? ನಿನ್ನ ಕಾರಣ ನನ್ನ ರಜೆಗಳನ್ನು ವ್ಯರ್ಥ ಮಾಡಬೇಕಾಗುತ್ತಿದೆ. ಸರಿ, ನಾನು ನಿನ್ನೊಂದಿಗೆ ಬರುತ್ತೇನೆ. ಆದರೆ ಮದುವೆಯ ದಿನ ಬೆಳಿಗ್ಗೆ 5 ಗಂಟೆಗೆ ನನ್ನ ಕಾರಿನಲ್ಲಿ ಹೊರಡುತ್ತೇವೆ. ಇದನ್ನು ಕೇಳಿ ಪ್ರಿಯಾ ಮನಸ್ಸಿನಲ್ಲಿ ತುಂಬಾ ಸಂತೋಷವಾದಳು. ಕನಿಷ್ಠ ವಿಜಯ್ ಅವಳೊಂದಿಗೆ ಬರಲು ಒಪ್ಪಿಕೊಂಡನಲ್ಲ. ನೋಡುತ್ತಿರುವಾಗಲೇ ಮದುವೆಯ ದಿನವೂ ಹತ್ತಿರ ಬಂದಿತು.
ಮದುವೆಯ ಒಂದು ದಿನ ಮೊದಲು ವಿಜಯ್ ಬಟ್ಟೆಗಳ ಇನ್ನೊಂದು ಬ್ಯಾಗ್ ಪ್ರಿಯಾಗೆ ಕೊಡುತ್ತಾ ಹೇಳಿದ, ಈ ಬ್ಯಾಗ್ ಕೂಡ ಜೊತೆಯಲ್ಲಿ ಇಟ್ಟುಕೋ. ಅಮ್ಮ ಸ್ವಲ್ಪ ಸಾಮಾನು ಪ್ಯಾಕ್ ಮಾಡಿದ್ದಾರೆ. ನನ್ನ ಮಾವನ ಮಗಳು ಕುಳಿಪುರದಲ್ಲಿಯೇ ಇದ್ದಾಳೆ. ನೀನು ತಂದಿರುವ ಸೀರೆ ಮತ್ತು ಶರ್ಟ್ ಪ್ಯಾಂಟ್ ಮಾವನ ಮಗಳಿಗೆ ಕೊಡುತ್ತೇವೆ. ಮತ್ತು ಅಮ್ಮ ಕೊಟ್ಟಿರುವ ಶರ್ಟ್ ಪ್ಯಾಂಟ್ ಮತ್ತು ಸೀರೆ ನಿನ್ನ ಅಣ್ಣನ ಮದುವೆಯಲ್ಲಿ ಕೊಡು. ಆದರೆ ಅತ್ತೆ ನನ್ನ ಸೀರೆ ಮತ್ತು ಶರ್ಟ್ ಪ್ಯಾಂಟ್ ಹಿಂದೆ ಏಕೆ ಬಿದ್ದಿದ್ದಾರೆ? ನಿಮ್ಮ ಅಮ್ಮನ ಆಯ್ಕೆಯು ತುಂಬಾ ಚೆನ್ನಾಗಿದೆ. ಅಮ್ಮನ ಸೀರೆಯನ್ನೇ ನಿಮ್ಮ ಮಾವನ ಮಗಳಿಗೆ ಕೊಡುತ್ತೇವೆ. ಅದರಲ್ಲಿ ಏನು ತಪ್ಪಿದೆ ಎಂದು ಪ್ರಿಯಾ ಹೇಳಿದಳು. ಆಗ ವಿಜಯ್ ಕಾಲು ಬಡಿಯುತ್ತಾ ಹೊರಗೆ ಬಂದ. ಅದಕ್ಕಾಗಿಯೇ ನಿನ್ನೊಂದಿಗೆ ಬರಲು ಮನಸ್ಸೇ ಆಗುವುದಿಲ್ಲ. ಪ್ರಿಯಾ ತುಂಬಾ ಸಂತೋಷವಾಗಿದ್ದಳು. ಬೆಳಿಗ್ಗೆ 5 ಗಂಟೆಗೆ ಮನೆಯಿಂದ ಹೊರಟರೆ ಮಧ್ಯಾಹ್ನಕ್ಕೆ ಕುಳಿಪುರ ತಲುಪುತ್ತೇವೆ. ಅದರ ನಂತರ ಮರುದಿನ ವಿಜಯ್ನ ಮಾವನ ಮಗಳ ಮನೆಗೂ ಹೋಗಿ ಬರುತ್ತೇವೆ. ಇದು ಮೊದಲ ಬಾರಿಗೆ ಅವಳು ತನ್ನ ಅಮ್ಮನ ಮನೆಯ ಯಾವುದಾದರೂ ಮದುವೆಯಲ್ಲಿ ಭಾಗವಹಿಸಬಹುದಾಗಿತ್ತು. ಮರುದಿನ ಬೆಳಿಗ್ಗೆ ಪ್ರಿಯಾ 4 ಗಂಟೆಗೆ ಎದ್ದಳು. ಪದೇ ಪದೇ ಅವಳು ವಿಜಯ್ನನ್ನು ಎಚ್ಚರಗೊಳಿಸಲು ಪ್ರಯತ್ನಿಸುತ್ತಿದ್ದಳು. ಆದರೆ ವಿಜಯ್ ಉದ್ದೇಶಪೂರ್ವಕವಾಗಿ ತಡಮಾಡುತ್ತಿದ್ದ. ತುಂಬಾ ನಿಧಾನವಾಗಿ ಮನಸ್ಸಿಲ್ಲದೆ ಸಿದ್ಧನಾದ. ನಂತರ ಹೇಳಿದ, ನಾನು ಕಾರಿನಲ್ಲಿ ತೈಲ ತುಂಬಿಸಲು ಮತ್ತು ಕಾರ್ ವಾಶ್ ಮಾಡಿಸಲು ಹೋಗುತ್ತಿದ್ದೇನೆ. ಅಷ್ಟರಲ್ಲಿ ನೀನು ಸಿದ್ಧಳಾಗು. ಪ್ರಿಯಾ ಸ್ವಲ್ಪ ಕೋಪದಿಂದ, ವಿಜಯ್, ನಾವು ಸಿದ್ಧರಾಗಿದ್ದೇವೆ. ನಿನಗೆ ಗೊತ್ತಿತ್ತಲ್ಲ ನಾವು ಬೇಗ ಹೊರಡಬೇಕು ಎಂದು. ಆದರೂ ನೀನು ಕಾರಿನಲ್ಲಿ ಪೆಟ್ರೋಲ್ ತುಂಬಿಸುವುದನ್ನು ಮರೆತು ಹೋದೆ. ಪರವಾಗಿಲ್ಲ, ದಾರಿಯಲ್ಲಿ ತುಂಬಿಸಿಕೊಳ್ಳೋಣ. ನೋಡು, 5 ಗಂಟೆ ಆಯಿತು. ನಮಗೆ ತುಂಬಾ ತಡವಾಗುತ್ತದೆ. ವಿಜಯ್ ಪ್ರಿಯಾಳ ಮಾತು ಕೇಳಲಿಲ್ಲ ಮತ್ತು ಕೀಲಿ ತೆಗೆದುಕೊಂಡು ಹೊರಟು ಹೋದ. ಪ್ರಿಯಾ ಕೋಣೆಯಿಂದ ಹೊರಗೆ ಬಂದಾಗ ಅತ್ತೆ ತಲೆಗೆ ಬಟ್ಟೆ ಕಟ್ಟಿಕೊಂಡು ಮಲಗಿದ್ದರು. ಇದು ಪ್ರಿಯಾಗೆ ಯಾವುದೇ ಆಶ್ಚರ್ಯದ ವಿಷಯವಾಗಿರಲಿಲ್ಲ. ಹೀಗೆ ಯಾವಾಗಲೂ ಆಗುತ್ತಿತ್ತು. ಪ್ರಿಯಾಗೆ ಯಾವಾಗಲಾದರೂ ಎಲ್ಲಾದರೂ ಹೊರಗೆ ಹೋಗುವ ಅವಕಾಶ ಸಿಕ್ಕರೆ ಅತ್ತೆಯ ಆರೋಗ್ಯ ಇದ್ದಕ್ಕಿದ್ದಂತೆ ಹದಗೆಡುತ್ತಿತ್ತು. ಪ್ರಿಯಾಳನ್ನು ನೋಡಿ ಅತ್ತೆ ಹೇಳಿದರು, ನೋಡು ಮಗಳೇ, ನನ್ನ ಆರೋಗ್ಯ ಸರಿಯಿಲ್ಲ. ಪ್ರಿಯಾ ಅರ್ಥ ಮಾಡಿಕೊಂಡಳು ಅತ್ತೆ ಏನು ಹೇಳಲು ಬಯಸುತ್ತಾರೆಂದು. ಅವಳು ತ್ವರಿತವಾಗಿ ಹೀರೆಕಾಯಿ ಪಲ್ಯ, ಮೂಲಂಗಿ, ಬೇಳೆ ಸಾರು, ಅನ್ನ ಮಾಡಿದಳು ಮತ್ತು ಹಿಟ್ಟು ಕಲಸಿ ತುಂಬಾ ಜಾಣತನದಿಂದ ರೊಟ್ಟಿಗಳನ್ನು ಬೇಯಿಸಿದಳು. ವಿಜಯ್ನ ಇನ್ನೂ ಯಾವುದೇ ಸುದ್ದಿಯಿರಲಿಲ್ಲ. ಪ್ರಿಯಾ ಫೋನ್ ಮಾಡಿದಾಗ ಅವನು ಹೇಳಿದ, ಬರುತ್ತಿದ್ದೇನೆ. ಸಾಮಾನು ತೆಗೆದುಕೊಂಡು ಕೆಳಗೆ ಬಾ. ಪ್ರಿಯಾ ಸೂಟ್ಕೇಸ್ ಮತ್ತು ತನ್ನ ಬ್ಯಾಗ್ ತೆಗೆದುಕೊಂಡು ಸೃಷ್ಟಿಯನ್ನು ಎತ್ತಿಕೊಂಡು ಕೆಳಗೆ ಬಂದಳು. ಕಾರಿನಲ್ಲಿ ಕುಳಿತಿದ್ದ ವಿಜಯ್ ಡಿಕ್ಕಿ ತೆರೆದ. ಪ್ರಿಯಾ ಸಾಮಾನುಗಳನ್ನು ಡಿಕ್ಕಿಯಲ್ಲಿ ಇಟ್ಟು ಕಾರಿನಲ್ಲಿ ಹೋಗಿ ಕುಳಿತಳು. ಮನಸ್ಸಿನಲ್ಲಿ ಅವಳು ಯೋಚಿಸುತ್ತಿದ್ದಳು, ಎಷ್ಟು ವ್ಯತ್ಯಾಸವಿದೆ. ವಿಜಯ್ಗೆ ತನ್ನ ಸಂಬಂಧಿಗಳ ಮದುವೆಗೆ ಹೋಗಬೇಕಾದಾಗ ಕೂಗಿ ಕೂಗಿ ಹೇಳುತ್ತಾನೆ, ಬೇಗ ಬನ್ನಿ, ತಡವಾಗುತ್ತದೆ ಎಂದು. ಮತ್ತು ಈಗ ಉದ್ದೇಶಪೂರ್ವಕವಾಗಿ ತಡಮಾಡುತ್ತಿದ್ದಾನೆ. ಕುಳಿಪುರ ತಲುಪುವಾಗ ಮಧ್ಯಾಹ್ನ 2 ಗಂಟೆ ಆಗುತ್ತದೆ. ವಿಜಯ್ ಕಾರನ್ನು ನೇರವಾಗಿ ನಿಶಾ ಅಕ್ಕನ ಮನೆಯ ಕಡೆಗೆ ತಿರುಗಿಸಿದ.
ಪ್ರಿಯಾ ಹೇಳಿದಳು, ವಿಜಯ್, ಮೊದಲು ಮದುವೆಗೆ ಹೋಗೋಣ, ತಡವಾಗುತ್ತದೆ. ನಿನ್ನ ಮಾವನ ಮಗಳು ನಿಶಾಳ ಮನೆಗೆ ನಾಳೆ ಹೋಗೋಣ. ವಿಜಯ್ ಏನೂ ಹೇಳಲಿಲ್ಲ ಮತ್ತು ಮ್ಯೂಸಿಕ್ನ ಧ್ವನಿಯನ್ನು ಜೋರಾಗಿ ಮಾಡಿದ. ಬಜಾರದಿಂದ ವಿಜಯ್ ಕೆಲವು ಸಿಹಿ ತಿಂಡಿಗಳು, ಒಣಹಣ್ಣುಗಳು ಮತ್ತು ಮಕ್ಕಳಿಗಾಗಿ ಮಿಠಾಯಿಗಳನ್ನು ಖರೀದಿಸಿದ. ನಿಶಾ ಅಕ್ಕನ ಮನೆಗೆ ಹೋಗಿ ತಲುಪಿದರು. ಪ್ರಿಯಾ ಅಲ್ಲಿ ತುಂಬಾ ಅಹಿತಕರವಾಗಿ ಭಾವಿಸುತ್ತಿದ್ದಳು. ಅವಳ ಕಣ್ಣುಗಳು ಪದೇ ಪದೇ ಗಡಿಯಾರದ ಮೇಲೆ ಹೋಗುತ್ತಿದ್ದವು. ಸಂಜೆ 5 ಗಂಟೆಯಾಗಲಿದೆ. ಪರಿಸ್ಥಿತಿ ನೋಡಿ ನಿಶಾ ಅಕ್ಕ ನಗುತ್ತಾ ಹೇಳಿದರು, ಏನು ಪ್ರಿಯಾ, ನೀವು ಅಮ್ಮನ ಮನೆಗೆ ಹೋಗಲು ತುಂಬಾ ಆತುರಪಡುತ್ತಿದ್ದೀರಾ? ನೀವು ನಮ್ಮನ್ನು ಭೇಟಿಯಾಗಲು ಮೊದಲ ಬಾರಿಗೆ ಬಂದಿದ್ದೀರಿ ಎಂದು ಅವರು ಮತ್ತೆ ನಕ್ಕರು. ಪ್ರಿಯಾ ಕೂಡ ಉತ್ತರವಾಗಿ ಸ್ವಲ್ಪ ಮುಗುಳ್ನಕ್ಕಳು. ವಿಜಯ್ ಉದ್ದೇಶಪೂರ್ವಕವಾಗಿ ಇಲ್ಲದ ವಿಷಯಗಳ ಬಗ್ಗೆ ಮಾತಾಡಲು ತೊಡಗಿದ. ನಿಶಾ ಅಕ್ಕನ ಮನೆಯಲ್ಲಿ ವಿಜಯ್ ಸಂಪೂರ್ಣ 2 ಗಂಟೆಗಳನ್ನು ಕಳೆದ. ನಿಶಾ ಅಕ್ಕನ ಮನೆಯಿಂದ ವಿದಾಯ ತೆಗೆದುಕೊಂಡು ಪ್ರಿಯಾ ಹೋಟೆಲ್ ತಲುಪಿದಾಗ ಸಂಜೆ 7 ಗಂಟೆಯಾಗುತ್ತಿತ್ತು. ತ್ವರಿತವಾಗಿ ಅವಳು ಸಿದ್ಧಳಾದಳು. ಮೇಕಪ್ನ ಹಿಂದೆ ಕಣ್ಣೀರನ್ನು ಅಡಗಿಸುತ್ತಿದ್ದಳು. ವಿಜಯ್ ಅವಳೊಂದಿಗೆ ಬಂದಿದ್ದ, ಆದರೆ ಕ್ಷಣ ಕ್ಷಣಕ್ಕೂ ಅವಳನ್ನು ಗುಟುಕು ಗುಟುಕಾಗಿ ಒತ್ತಾಯ ಮಾಡುತ್ತಿದ್ದ. ಪ್ರಿಯಾ ನಗುತ್ತಿದ್ದಳು, ಆದರೆ ಅವಳ ಮುಖ ಬೇರೆಯೇ ಕತೆ ಹೇಳುತ್ತಿತ್ತು. ಮಂಜುಳಾ ತನ್ನ ಮುದ್ದಿನ ಅಕ್ಕನ ಈ ಸ್ಥಿತಿ ಅರ್ಥ ಮಾಡಿಕೊಂಡಳು ಮತ್ತು ಅವಳು ಪ್ರಿಯಾಳ ಕೈ ಹಿಡಿದು ಹೇಳಿದಳು, ಸತ್ಯ ಹೇಳು ಪ್ರಿಯಾ, ಏನು ವಿಷಯ? ನೀನು ಮದುವೆಗೆ ಇಷ್ಟು ತಡವಾಗಿ ಬಂದೆ ಮತ್ತು ಈಗ ಎಲ್ಲರನ್ನೂ ಭೇಟಿಯಾಗುವುದರಿಂದ ದೂರ ಉಳಿಯುತ್ತಿದ್ದೀಯಾ? ತನ್ನ ತಂಗಿಯ ಪ್ರೀತಿಯ ಸ್ಪರ್ಶವನ್ನು ಪಡೆದು ಪ್ರಿಯಾ ತನ್ನನ್ನು ತಾನು ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ ಮತ್ತು ಅವಳು ಬಹಳ ಅತ್ತಳು. ಎಲ್ಲಾ ವಿಷಯಗಳನ್ನು ಮಂಜುಳಾಗೆ ಹೇಳಿದಳು. ಮಂಜುಳಾ ಅಕ್ಕನನ್ನು ಸಮಾಧಾನಪಡಿಸುತ್ತಾ ಹೇಳಿದಳು, ಈ ವಿಷಯದಲ್ಲಿ ವಿಜಯ್ ಬಾವ ನಿನ್ನ ಪರವಾಗಿ ಇರಬೇಕು. ಅತ್ತೆ ಮಾವರಿಂದ ನಾವು ಯಾವುದೇ ನಿರೀಕ್ಷೆ ಇಡಲು ಸಾಧ್ಯವಿಲ್ಲ, ಅವರ ದೃಷ್ಟಿಕೋನ ಮತ್ತು ವಿಚಾರಗಳನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಆದರೆ ಒಬ್ಬ ಗಂಡ ತನ್ನ ಹೆಂಡತಿಯ ಪಕ್ಷ ಹಿಡಿಯದಿದ್ದರೆ ಅತ್ತೆಯ ಮನೆಯಲ್ಲಿ ಹೆಂಡತಿಗೆ ಎಂದೂ ಗೌರವ ಸಿಗುವುದಿಲ್ಲ. ನನಗೆ ಸಂತೋಷವಾಗಿದೆ ನೀನು ನಿನಗಾಗಿ ನಿರ್ಣಯ ತೆಗೆದುಕೊಂಡಿದ್ದೀಯೆ ಎಂದು. ಕೆಲವು ಗಂಡಸರು ಮರೆತು ಹೋಗುತ್ತಾರೆ, ಹೆಂಡತಿಯರು ಕೇವಲ ಅವರ ಮನೆಯ ಸೊಸೆ ಮಾತ್ರವಲ್ಲ, ಯಾರೋ ಒಬ್ಬರ ಮನೆಯ ಮಗಳು ಕೂಡ ಎಂದು. ಸೊಸೆಯಿಂದ ನಿರೀಕ್ಷಿಸುತ್ತಾರೆ ಅವಳು ಅತ್ತೆಯ ಮನೆಯ ಸಂಬಂಧಗಳನ್ನು ತನ್ನ ಮನಧನದಿಂದ ನಿಭಾಯಿಸಬೇಕು ಮತ್ತು ಅಮ್ಮನ ಮನೆಯ ಸಂಬಂಧಗಳನ್ನು ಮರೆತು ಹೋಗಬೇಕು. ಗಂಡಂದಿರು ಬಯಸುತ್ತಾರೆ ಹೆಂಡತಿ ಒಳ್ಳೆಯ ಸೊಸೆಯಾಗಿ ಅವರ ಮನೆಯವರ ಮತ್ತು ಸಂಬಂಧಿಗಳ ಆತಿಥ್ಯ ಮಾಡಬೇಕು, ಸಂಬಂಧಗಳನ್ನು ನಿಭಾಯಿಸಬೇಕು ಎಂದು. ಆದರೆ ತಾವೇ ಹೆಂಡತಿಯ ಅಮ್ಮನ ಮನೆಯವರಿಂದ ದೂರ ಉಳಿಯುತ್ತಾರೆ. ಪರವಾಗಿಲ್ಲ, ಅರ್ಥ ಮಾಡಿಕೋ, ಹೋದದು ಹೋಯಿತು. ಇನ್ನು ಮುಂದೆ ನೀನು ನಿನಗಾಗಿ ಯಾವಾಗಲೂ ನಿಲುವು ತೆಗೆದುಕೋ. ಬಾವ ನಿನ್ನೊಂದಿಗೆ ಬರದಿದ್ದರೆ ನೀನು ಒಬ್ಬಳೇ ಬಾ. ರಜೆ ಸಿಗಲಿಲ್ಲ ಎಂದು ಹೇಳು. ಇಂದಿನ ಓಡಾಡುವ ಜಮಾನೆಯಲ್ಲಿ ಯಾರ ಬಳಿಯೂ ಹೆಚ್ಚು ಯೋಚಿಸುವ ಸಮಯವಿಲ್ಲ. ನಿನ್ನ ಮನಸ್ಸು ದುಃಖಿಸಬೇಡ, ಚಿಂತಿಸಬೇಡ. ಮದುವೆ ಮುಗಿಸಿಕೊಂಡು ಪ್ರಿಯಾ ತನ್ನ ಅಮ್ಮ ಅಪ್ಪ ಮತ್ತು ಸಂಬಂಧಿಗಳೊಂದಿಗೆ ಮಾತಾಡುತ್ತಿದ್ದಳು. ಆಗ ವಿಜಯ್ ಅವಳನ್ನು ಕರೆದು ಹೇಳಿದ, ನನ್ನ ಕೆಲವು ಸ್ನೇಹಿತರು ಈ ನಗರದಲ್ಲಿಯೇ ಇದ್ದಾರೆ. ನಾಳೆ ಅವರನ್ನು ಭೇಟಿಯಾಗಲು ಹೋಗೋಣ.
ನೆನಪಿನಲ್ಲಿಟ್ಟುಕೊಂಡು ಸಿದ್ಧವಾಗು, ಪ್ರಿಯಾ ಹೇಳಿದಳು. ವಿಜಯ್, ನಿನ್ನ ಸ್ನೇಹಿತರು, ನೀನು ಹೋಗು. ನಾನು ಇಲ್ಲಿ ನನ್ನ ಅಣ್ಣನ ಮದುವೆಗೆ ಬಂದಿದ್ದೇನೆ. ನನ್ನ ಬಳಿ ಸಮಯವಿಲ್ಲ. ಇನ್ನೂ ಬಹಳಷ್ಟು ಕಾರ್ಯಕ್ರಮಗಳು ಬಾಕಿಯಿವೆ. ನಾಳೆ ಮದುವೆಯ ಗುಂಪು ಬರುತ್ತದೆ. ಹೊಸ ಅತ್ತಿಗೆ ಮನೆಗೆ ಬರುತ್ತಾಳೆ. ನನಗೆ ನನ್ನ ಸಂಬಂಧಿಗಳೊಂದಿಗೆ ಸಮಯ ಕಳೆಯಬೇಕು. ವಿಜಯ್ ಕೋಪಗೊಂಡು ಹೇಳಿದ. ಸರಿ, ಆದರೆ ನಾನು ಒಬ್ಬನೇ ಹೋಗುತ್ತೇನೆ. ಆದರೆ ಇದರ ನಂತರ ನಮ್ಮಿಂದ ಯಾವುದೇ ನಿರೀಕ್ಷೆ ಇಡಬೇಡ, ಪ್ರಿಯಾ ಹೇಳಿದಳು. ಇಡುವುದಿಲ್ಲ. ಇಂದಿನ ನಂತರ ನಿನಗೆ ಎಂದು ಏನೂ ಹೇಳುವುದಿಲ್ಲ. ನಾನು ಇಲ್ಲಿ 2-3 ದಿನ ಇನ್ನೂ ಇರುತ್ತೇನೆ. ನಿನಗೆ ಹಿಂತಿರುಗಬೇಕಿದ್ದರೆ ಹೋಗು. ನಾನು ಸೃಷ್ಟಿಯನ್ನು ಕರೆದುಕೊಂಡು ರೈಲಿನಲ್ಲಿ ಹಿಂತಿರುಗಿ ಬರುತ್ತೇನೆ. ಮತ್ತು ಹೌದು, ಇನ್ನು ಮುಂದೆ ನನ್ನ ಅಮ್ಮನ ಮನೆಯಲ್ಲಿ ಯಾವುದಾದರೂ ಕಾರ್ಯಕ್ರಮ ಆದರೆ ಅದರಲ್ಲಿ ಭಾಗವಹಿಸುವುದು ಅಥವಾ ಭಾಗವಹಿಸದಿರುವುದು ನಿನ್ನ ಸ್ವಂತ ನಿರ್ಣಯವಾಗಿರುತ್ತದೆ. ನನ್ನ ಅಮ್ಮ ನನಗೆ ಯಾವಾಗಲೂ ಆತ್ಮನಿರ್ಭರಳಾಗಿರಲು ಮತ್ತು ನನ್ನ ಮೇಲೆ ವಿಶ್ವಾಸ ಇಡಲು ಕಲಿಸಿದ್ದಾರೆ. ನಾನು ಅಷ್ಟೇನೂ ತಿಳಿಯದವಳಲ್ಲ. ನೀವೆಲ್ಲರೂ ನನ್ನನ್ನು ಮದುವೆಯ ನಂತರ ಕೆಲಸದವಳನ್ನಾಗಿ ಮಾಡಿದ್ದೀರಿ. ಮತ್ತು ನಿನ್ನ ಅಮ್ಮನಿಗೆ ಹೇಳು ಕೆಲಸಕ್ಕೆ ಮತ್ತೊಬ್ಬಳು ಮಹಿಳೆಯನ್ನು ಹುಡುಕಾಟ ಪ್ರಾರಂಭಿಸಲು, ಏಕೆಂದರೆ ನಾನು ಅತ್ತೆಯ ಮನೆಗೆ ಬರುತ್ತೇನೆ. ಆದರೆ ಒಂದೇ ಒಂದು ಷರತ್ತಿನ ಮೇಲೆ, ಅದು ಏನೆಂದರೆ ನಾನು ಉದ್ಯೋಗ ಮಾಡುತ್ತೇನೆ. ನನಗೆ ಅತ್ತೆ ಮಾವರ ಸೇವೆ ಮಾಡಿ ಸಾಕಾಗಿದೆ. ಸಾಕಷ್ಟು ಊಟ ಬಡಿಸಿದೆ, ಸೇವೆ ಮಾಡಿದೆ. ಇನ್ನು ಅವರ ವಯಸ್ಸು ಹಾಸಿಗೆ ಹಿಡಿಯುವಂತಹದ್ದಲ್ಲ. ಅವರು ತಮಗಾಗಿ ತಾವೇ ಊಟ ಮಾಡಿಕೊಳ್ಳಬಲ್ಲರು. ನಾನು ಯಾವಾಗಲೂ ಅತ್ತೆಯ ಮನೆಯ ಎಲ್ಲಾ ಸಂಬಂಧಗಳನ್ನು ಮನಸ್ಸಿನಿಂದ ನಿಭಾಯಿಸಿದೆ. ಆದರೆ ನೀವೆಲ್ಲರೂ ಯಾವಾಗಲೂ ನನ್ನ ಅಮ್ಮನ ಮನೆಯವರನ್ನು ಕೀಳಾಗಿ ನೋಡಲು ಪ್ರಯತ್ನಿಸಿದ್ದೀರಿ. ಮನೆಯ ಜವಾಬ್ದಾರಿಗಳ ಕಾರಣ ನಾನು ಉದ್ಯೋಗ ಬಿಟ್ಟೆ. ನನ್ನನ್ನು ಹಣಕ್ಕಾಗಿ ಅವಲಂಬಿತಳನ್ನಾಗಿ ಮಾಡಿದ್ದೀರಿ. ನಾನು ನನಗಾಗಿ ಸಂತೋಷ ಹುಡುಕಿಕೊಂಡಿದ್ದೇನೆ. ಮುಂದೆ ನೀನು ಸ್ವತಃ ಬುದ್ಧಿವಂತ. ನಿನಗೆ ನನ್ನ ಈ ನಿರ್ಣಯದಲ್ಲಿ ಪರವಾಗಿ ನಿಲ್ಲಬೇಕೆನಿಸಿದರೆ ನಿಲ್ಲು, ಇಲ್ಲದಿದ್ದರೆ ಬಿಡು. ಗೆಳೆಯರೇ, ಈ ಕಥೆಯಾದರೂ ತಮಗೆ ಇಷ್ಟವಾಗಿದೆ ಎಂದು ಭಾವಿಸಿದ್ದೇನೆ. ದಯವಿಟ್ಟು ವಿಡಿಯೋಗೆ ಒಂದು ಲೈಕು, ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ನಮಸ್ಕಾರಗಳು.